ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed ಗೆ ಅಪ್ಲಿಕೇಶನ್ ಹಾಕಿದಂಥ ಸಾಕಷ್ಟು ವಿದ್ಯಾರ್ಥಿಗಳು, ಸೊ ಮೆಜಾರಿಟಿ ವಿದ್ಯಾರ್ಥಿಗಳು ಈ ಒಂದು ಸೆಕೆಂಡ್ ರೌಂಡ್ಗೆ ವೆಯ್ಟ್ ಮಾಡ್ತೀರಾ ಅಂತ ಹೇಳ್ಬೋದಾಗಿರುವಂಥದ್ದು. ಯಾಕೆಂದರೆ ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು ಕೂಡ ಇನ್ಕ್ಲೂಡ್ ಆಗಿ ಫಸ್ಟ್ ರೌಂಡಿಂದ ಸೆಕೆಂಡ್ ರೌಂಡೇ ಒಂದು ಕ್ಯೂರಿಯಾಸಿಟಿ ಮತ್ತು ಎಕ್ಸೈಟ್ಮೆಂಟ್, ಒಂದು ಆತಂಕ, ಭಯಾನ ಎಲ್ಲ ವಿದ್ಯಾರ್ಥಿಗಳಲ್ಲಿ ಉಂಟು ಮಾಡಿತ್ತು ಅಂತ ಹೇಳ್ಬೋದಾಗಿರುವಂಥದ್ದು. ಇದರಲ್ಲಿ ನಾನು ಕೂಡ ಒಬ್ಬ ಅಂತ ಹೇಳ್ಬೋದಾಗಿದ್ದು, ಸೆಕೆಂಡ್ ರೌಂಡ್ಗೆ ನಾನು ಕೂಡ ಒಂದು ಹೋಗಿದ್ದೆ. ಸೊ ಈ ಸಂದರ್ಭದಲ್ಲಿ ನನಗೆ ಸೀಟ್ ಸಿಗುತ್ತಾ ಇಲ್ವಾ, ಏನು ಎತ್ತ, ಸೀಟ್ಗಳು ನೋಡ್ರೆ ಕಡಿಮೆ ಇದೆ. ಸೊ ನಿಮ್ಮಲ್ಲಿರ್ತಕ್ಕಂಥ ಒಂದು ಭಯ ನನ್ನಲ್ಲಿ ಕೂಡ ಇತ್ತು. ನನಗೆ ಇವಾಗ ಏನಾಗಿದೆ, ಕಾಲೇಜ್ ಸಿಕ್ಕಿದೆಯಾ ಇಲ್ವಾ ಎತ್ತ, ಈ ಒಂದು ರೀಸನ್ಸಿಂದನೇ ನಾನು ಕೂಡ ಮಲ್ಕೊಂಡಿದ್ದೆ ಇವಾಗ. ಸೊ ವೀಡಿಯೋನ ಆಮೇಲೆ ಮಾಡೋಣ ಅಥವಾ ನಾನು ಕೂಡ ನೋಡೋಕೆ ಹೋಗಿರಲಿಲ್ಲ. ಸೊ ಏನಾಗುತ್ತೆ ಎತ್ತ ಅಂತ ಅಂದ್ಬಿಟ್ಟು ಲೇಟಾಗಿ ಕೂಡ ನೋಡಿದ್ದು. ಸೊ ಒಂದು ರೀಸನಿಂದ ವೀಡಿಯೋ ಲೇಟ್ ಆಗಿದೆ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನು ರೀಸನ್ ಇಲ್ಲ ಅಂತ ಹೇಳ್ತಾ ಸೊ ವೀಡಿಯೋ ಕಡೆಗೆ ಬಂದ್ಬಿಡೋಣ. ವೀಡಿಯೋ ಈಗಲೇ ತಡ ಆಗಿದೆ. ಸೊ ಈಗ college selection list second round ಪ್ರಕಟ ಮಾಡಿದರೆ, ಆರ್ಟ್ಸ್ ಕಟ್ ಆಫ್ ಕೂಡ ಪ್ರಕಟ ಮಾಡಿದ್ದು, ಇನ್ಸ್ಟ್ರಕ್ಷನ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ. ಆರ್ಟ್ಸ್ ಮತ್ತು ಸೈನ್ಸ್ ಒಂದು ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗಿದೆ. ನಮ್ಮ Kannada Veda ಅಫಿಷಿಯಲ್ನ ಒಂದು B.Ed ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಲೋಡ್ ಕೂಡ ಮಾಡಿರ್ತೇವೆ. ಸೊ ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಯಾವ ವಿದ್ಯಾರ್ಥಿಗಳು ಏನು ಮಾಡಬೇಕು, ಸ್ಟಾರ್ ಮಾರ್ಕ್ ಬಂದಿರೋರಾಗಿರ್ಬೋದು, ಕಾಲೇಜು ಸಿಕ್ಕಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜು ಸಿಗದೇ ಇರುವಂಥ ಹೆಸರೇ ಬರೆದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಎಲ್ಲ ವಿದ್ಯಾರ್ಥಿಗಳ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಮಾತಾಡ್ತಿರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋದಕ್ಕೆ B.Ed ಕುರಿತು Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋನ ಶೇರ್ ಮಾಡಿ, ಈಗಲೇ ಅವರಿಗೆ ಮಾಹಿತಿನ ತಲುಪಿಸಿ. ವಿಡಿಯೋ ಇಷ್ಟ ಆಗ್ತಾರೆ ಒಂದು ಲೈಕ್ ಅಥವಾ ಡಿಸ್ಲೈಕ್ ಕೂಡ ಮಾಡಿ, ನಿಮ್ಮ ಇಷ್ಟ ಅಂತ ಹೇಳ್ತಾ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋತಾ ಇರ್ಬೋದು. ನಾವು ಮಾಡ್ತಿರುವಂಥ ಕೆಲಸಕ್ಕೆ ನಿಮಗೆ ಖುಷಿ ಆದರೆ ಪ್ರೋತ್ಸಾಹ ಕೊಡಬೇಕು ಅನ್ಸರಿ ಕೊಡ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಇಲ್ಲಿ ಆರ್ಟ್ಸ್ ಮತ್ತು ಸೈನ್ಸ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಕಟ್ ಆಫ್ ಎಲ್ಲ ಆಗಿರ್ಬೋದು, ಇನ್ಸ್ಟ್ರಕ್ಷನ್ಸ್ ಆಗಿರ್ಬೋದು ಅಪ್ಲೋಡ್ ಮಾಡಿರ್ತೇವೆ Kannada Veda ಅಫಿಷಿಯಲ್ B.Ed Telegram ಗ್ರೂಪಲ್ಲಿ. ವಿದ್ಯಾರ್ಥಿಗಳಲ್ಲಿ ವೀಕ್ಷಣೆ ಮಾಡ್ಕೊಳ್ಳೋದ್ರ ಮುಖಾಂತರ ಸೊ ಅವರು ಮಾಹಿತಿನ ಪಡ್ಕೋಬೋದಾಗಿರುತ್ತೆ. ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ನಿಮ್ಮ ಹೆಸರಿದೆಯಾ ಇಲ್ವಾ, ಏನು ಎತ್ತ, ಕಟ್ ಆಫ್ ಇನ್ನೊಂದು ಮತ್ತೊಂದು ಎಲ್ಲನೂ ಕೂಡ ಓದ್ಕೋಬೋದಾಗಿರುತ್ತೆ, ನೋಡ್ಕೋಬೋದಾಗಿರುತ್ತೆ ನೀವು. ಸೊ ಆರಾಮಾಗಿ ನೀವು ಅಲ್ಲಿ ವೀಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಇವಾಗ ನಾನು ಇನ್ಸ್ಟ್ರಕ್ಷನ್ಸ್ ಬಗ್ಗೆ ಮತ್ತು ಪ್ರಮುಖ ಮಾಹಿತಿಗಳ ಬಗ್ಗೆ ಮಾಹಿತಿನ ಕೊಡ್ತೇನೆ. ಕಟ್ ಆಫ್ ಬಗ್ಗೆ ತಿಳಿಸ್ತಾ ಇರುವಂಥದ್ದು ಇಲ್ಲಿ ಮೊದಲನೇದಾಗಿ ಕಟ್ ಆಫ್ ನಾನು ನೋಡುವಂಥದ್ದಾದ್ರೆ ಕಟ್ ಆಫ್ ಸ್ವಲ್ಪ ಜಾಸ್ತಿನೇ ಕಡಿಮೆ ಆಗಿದೆ. ನಾನು ಮೊದಲನೇದ ವೀಡಿಯೋದಲ್ಲೇ ಹೇಳ್ತಾ ಇದ್ದೆ 1ರಿಂದ 2% ಇಳಿಬೋದು ಅಂತ. GMದು 81 ಏನೋ ಇತ್ತು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ, ಇವಾಗ 76 ಬಂದಿದೆ. ಅಂದರೆ ಆಲ್ಮೋಸ್ಟ್ 4ರಿಂದ 5% ಕಡಿಮೆ ಆಗಿದೆ. SC ವಿದ್ಯಾರ್ಥಿಗಳಿಗೆ 75% ಇದೆ, ST ಅವರಿಗೆ 75 ಇದೆ, ಅಂದರೆ 75 ಸಮಥಿಂಗ್ ಅಲ್ಲಿರುವಂಥದ್ದು. ಕ್ಯಾಟಗರಿ 1 ವಿದ್ಯಾರ್ಥಿಗಳಿಗೆ 75.92 ಇದೆ, 2A ವಿದ್ಯಾರ್ಥಿಗಳಿಗೆ 75 ಎಕ್ಸಾಕ್ಟಾಗಿ ಅಷ್ಟೇ ಇದೆ, 2B ವಿದ್ಯಾರ್ಥಿಗಳಿಗೆ 74.86 ಇದೆ, 3Aದವರಿಗೆ 68.65 ಇದೆ. ನಂತರದಲ್ಲಿ 3B ವಿದ್ಯಾರ್ಥಿಗಳಿಗೆ 76.06 ಇರುವಂಥದ್ದು. ಕನ್ನಡ ಮಾಧ್ಯಮದ್ದು ನೋಡ್ಕೋಬೋದಾಗಿರುತ್ತೆ. ಫಿಸಿಕಲ್ ಹ್ಯಾಂಡಿಕ್ಯಾಪ್ದು ಕೂಡ ಇಲ್ಲಿ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡ್ಕೋಬೋದಾಗಿರುತ್ತೆ. ಈಗ ನಂತರದಲ್ಲಿ ಇಲ್ಲಿ ಪ್ರಮುಖವಾಗಿ ಇನ್ಸ್ಟ್ರಕ್ಷನ್ಸ್ ಕಡೆ ನಾವು ಬಂದ್ಬಿಡೋಣ. ಸೊ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು ವಿದ್ಯಾರ್ಥಿಗಳಲ್ಲಿ ನೋಡ್ಕೋಬೋದಾಗಿರುತ್ತೆ. ಸೊ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ, ಸ್ಟಾರ್ ಮಾರ್ಕ್ ಇನ್ನೊಂದು ಮತ್ತೊಂದು ಅಂತ. ಈಗ ಎಕ್ಸಾಂಪಲ್ ನಾನು ಯಾವುದೋ ಒಂದು ವಿದ್ಯಾರ್ಥಿದು ಇಲ್ಲಿ ಓಪನ್ ಮಾಡ್ತೇನೆ, ನೀವು ಇಲ್ಲಿ ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ಬೋದಾಗಿರುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ನಾನೀಗ ಓಪನ್ ಮಾಡಿದಂಥ ಪಕ್ಷದಲ್ಲಿ ಇವಾಗ ಬ್ಯಾಂಗ್ಳೂರು ಅರ್ಬನ್ ಸೆಂಟರ್ದು ಬಂದಿರತಕ್ಕಂಥದ್ದು. ಸೊ ಅಲ್ಲಿ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡ್ಬೋದಾಗಿರುತ್ತೆ. ಸೊ ಇಲ್ಲಿ ಫಸ್ಟ್ ಒನ್ನಲ್ಲಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತ ಬಂದಿದೆಯಲ್ಲ, ಸೊ ಈ ಒಂದು ಲಿಸ್ಟ್ನಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಒಂದು ನೋಡಲ್ ಸೆಂಟರ್ ನೇಮ್ ಕೊಟ್ಟಿರ್ತಾರೆ, ಡೇಟ್ ಕೊಟ್ಟಿರ್ತಾರೆ, ಫಸ್ಟ್ ಮತ್ತು ಸೆಕೆಂಡ್ ರೌಂಡ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತಲೂ ಕೂಡ ಅಲ್ಲಿ ಮೆನ್ಷನ್ ಆಗಿರತಕ್ಕಂಥದ್ದು ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡ್ಕೋಬೋದಾಗಿರುತ್ತೆ. ಏನು ಇಲ್ಲಿ ಮೇಯ್ನಾಗಿ ಸೀರಿಯಲ್ ನಂಬರ್ ಅಂತ ಕೊಟ್ಟಿದ್ದಾರಲ್ಲ, ಪಕ್ಕದಲ್ಲಿ ರಿಜಿಸ್ಟರ್ ರ್ಯಾಂಕಿಂಗ್ ನಂಬರ್ ಅಂತ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಲ್ಲೇ ಪಕ್ಕದಲ್ಲಿ ನೇಮ್ ಆಫ್ the candidate ಅಂತ ಕೊಟ್ಟಿದ್ದಾರೆ, ರಿಸರ್ವೇಷನ್ಸ್ ಅಂತ ಕೊಟ್ಟಿದ್ದಾರೆ, Degree ಪರ್ಸೆಂಟೇಜಸ್ಗಳು ಕೊಟ್ಟಿದ್ದಾರೆ, PG ಪರ್ಸೆಂಟೇಜಸ್ಗಳನ್ನ ಕೂಡ ಕೊಟ್ಟಿದ್ದಾರೆ, PG ಆಗಿರ್ಬೋದು, ಟೋಟಲ್ದಾಗಿ ಯಾವುದನ್ನ ಕನ್ಸಿಡರ್ ಮಾಡಿದ್ದಾರೆ ಅದನ್ನು ಕೊಟ್ಟಿದ್ದಾರೆ, ಮತ್ತು ಇನ್ಸ್ಟ್ರಕ್ಷನ್ಸ್ ಅಲಾಟೆಡ್ ಕೊಟ್ಟಿದ್ದಾರೆ, ಮತ್ತು ಎಷ್ಟು ಫೀಸನ್ನು ಪೇ ಮಾಡಬೇಕು ಅವರು ಅದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಒಂದು ಡೇಟ್ ಕೊನೆಯಲ್ಲೆಲ್ಲ ಕೊಟ್ಟಿಲ್ಲ. ಸೊ ಅಲ್ಲಿ ನೋಡ್ಕೋ ವಿದ್ಯಾರ್ಥಿಗಳಿಗೆ ಸೊ ಅಲ್ಲಿ ಪ್ರಮುಖವಾಗಿ ಸೊ ಇಷ್ಟನ್ನು ಅಬ್ಸರ್ವ್ ಮಾಡ್ಕೋಬೋದಾಗಿರುತ್ತೆ. ಕಾಲೇಜು ಸಿಕ್ಕಿಲ್ಲ ಅನ್ನತಕ್ಕಂಥ ವಿದ್ಯಾರ್ಥಿಗಳಿಗೆ ಅಲ್ಲೇ ಕೆಳಗಡೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಸ್ಟಾರ್ ಮಾರ್ಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಹೆಚ್ಚಿಗೆ ಕಾಲೇಜನ್ನು ಅವರು ಆಯ್ಕೆ ಮಾಡ್ಕೊಂಡ್ರಲ್ಲ, ಆ ಒಂದು ರೀಸನ್ಗೆ ಸ್ಟಾರ್ ಮಾರ್ಕ್ಗಳನ್ನು ನಿಮಗೆ ಕೊಟ್ಟಿರ್ತಾರೆ. ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ ನೆಕ್ಸ್ಟ್ ರೌಂಡ್ಗೆ ಹೋಗಬೇಕಾಗುತ್ತೆ. ನೀವು ಆ ನೆಕ್ಸ್ಟ್ ರೌಂಡ್ಗೆ ಹೋಗೋದ್ರ ಮುಖಾಂತರ ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಬೇಕು. ಮತ್ತು ಸೀಟ್ ಮೆಟ್ರಿಕ್ಸನ್ನು ನೋಡ್ಕೊಂಡು ಸೆಲೆಕ್ಟ್ ಮಾಡಿ ಆ ಒಂದು ಕಾಲೇಜಲ್ಲಿ ಸೀಟ್ ಇರೋ ಥರ ನಿಮ್ಮ ಒಂದು ಪರ್ಸೆಂಟೇಜ್ ಎಲ್ಲನೂ, ಕ್ಯಾಟಗರಿ ರಿಸರ್ವೇಷನ್ ಬೇರೆ ಬೇರೆದೆಲ್ಲನೂ ಅಬ್ಸರ್ವ್ ಮಾಡ್ಕೊಂಡು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. Kannada Veda ಯೂಟ್ಯೂಬ್ ಚಾನಲ್ ಹಿಂದೆ ಕೂಡ ಮಾಹಿತಿನ ಕೊಟ್ಟಿದ್ದೀವಿ ಅಂತ ಹೇಳ್ತಾ, ಇದೀಗ ಈ ಒಂದು ರೀತಿಯಲ್ಲಿ ಇರುತ್ತೆ. ಆರ್ಟ್ಸ್ ಸೈನ್ಸ್ ಆಗಿರ್ಬೋದು, ಈ ಥರ ಕೊಟ್ಟಿರ್ತಾರೆ. ಇವಾಗ ಮೇನಾಗಿ ಇನ್ಸ್ಟ್ರಕ್ಷನ್ಸ್ ಕಡೆ ಬಂದ್ಬಿಡೋಣ. ಇಲಾಖೆಯವ್ರು ಏನೇನು ಮಾಹಿತಿನ ಕೊಟ್ಟಿದ್ದಾರೆ, ಲಿಸ್ಟಲ್ಲಿ ಹೆಸರು ಬಂದಿರೋರಿಗೆ ಬರದೇ ಇರೋರಿಗೆ ಸೊ ಏನೇನು ಮಾಡಬೇಕು ಅಂತ. ಸೊ ಮೊದಲನೇದಾಗಿ 2023-24ನೇ ಸಾಲಿನ B.Ed ಕೋರ್ಸಿನ ಸರ್ಕಾರಿ ಕೋಟಾದ ಒಂದು ಸೀಟುಗಳ ದಾಖಲಾತಿ ಪ್ರಕ್ರಿಯೆ ಒಂದು ಎರಡನೇ ಸುತ್ತಿನ ವೇಳಾಪಟ್ಟಿ ಅಂತ ಏನಿದೆಯಲ್ಲ, ವೇಳಾಪಟ್ಟಿ ಅಲ್ಲ, ಸೀಟು ಹಂಚಿಕೆ ಒಂದು ಪಟ್ಟಿ ಜನವರಿ 12, 2024ರಂದು ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡ್ತೀವಿ ಅಂತ ಇಲ್ಲಿ ಮಾಹಿತಿನ ಕೊಟ್ಟಿದ್ರು. ಸೊ ಪ್ರಕಟ ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ಅಭ್ಯರ್ಥಿಗಳಿಗೆ ಸೂಚನೆ ನೀಡೋದ್ರಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸೊ ಜನವರಿ 16ನೇ ತಾರೀಕಿನಿಂದ ಜನವರಿ 18ನೇ ತಾರೀಕಿನ ಒಳಗಾಗಿ ಚಲನ್ ಪ್ರತಿಯನ್ನು ಡೌನ್ಲೋಡ್ ಮಾಡಿಕೊಂಡು SBI ಬ್ಯಾಂಕ್ನಲ್ಲಿ ಹಣ ಪಾವತಿ ಮಾಡಿ ನೂಡಲ್ ಕೇಂದ್ರಕ್ಕೆ ಹೋಗೋದ್ರ ಮುಖಾಂತರ ಅಥವಾ CT ಅಥವಾ ಡೇಟ್ ಅಂತ ಏನು ಕರೀತಿರಲ್ಲ ಅಲ್ಲಿ ಹೋಗೋದ್ರ ಮುಖಾಂತರ ಆ ಒಂದು ಪ್ರತಿಯನ್ನು ಸಲ್ಲಿಸೋದ್ರ ಮುಖಾಂತರ ಪ್ರವೇಶ ಪತ್ರವನ್ನು ಪಡೆದುಕೊಳ್ಳುವುದು ಹಾಗೂ ದಿನಾಂಕ 22/1/2024ರ ಒಳಗಾಗಿ ಕಾಲೇಜಿಗೆ ದಾಖಲಾತಿ ಪಡೆಯುವುದು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಜನವರಿ 16ನೇ ತಾರೀಕಿನಿಂದ ಜನವರಿ 16ನೇ ತಾರೀಕಿನಿಂದ ಜನವರಿ 18ನೇ ತಾರೀಕಿನ ಒಳಗಾಗಿ ನೀವು ಮೂರು ಕೆಲಸ ಮಾಡಬೇಕಾಗಿರುತ್ತೆ. ಒಂದು, ಚಲನನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಎರಡನೇದು, ವಿದ್ಯಾರ್ಥಿಗಳು ಈ ಒಂದು ಬ್ಯಾಂಕ್ಗೆ SBIಗೆ ಹೋಗೋದ್ರ ಮುಖಾಂತರ ಅಲ್ಲಿ ಹಣನ ಕಟ್ಬಿಟ್ಟು ಆ ಒಂದು ಅಲ್ಲಿಂದ ಸ್ಲಿಪ್ಪನ್ನು ತಗೋಬೇಕಾಗುತ್ತೆ, ಆ ಒಂದು ಬ್ಯಾಂಕ್ ಕಡೆಯಿಂದ ಸ್ಲಿಪ್ಪನ್ನು. ಮೂರನೇದಾಗಿ ವಿದ್ಯಾರ್ಥಿಗಳಿಗೆ ಈ ಒಂದು ಕಾಲೇಜ್ಗೆ ಹೋಗೋದ್ರ ಮುಖಾಂತರ ಕಾಲೇಜ್ ಸ್ಲಿಪ್ಪನ್ನು ಪಡ್ಕೋಬೇಕಾಗುತ್ತೆ, ಅಂದರೆ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕಾಗುತ್ತೆ. ಕಾಲೇಜ್ಗೆಲ್ಲ ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ನೀವು ಕಾಲೇಜ್ಗೆ ಅಡ್ಮಿಷನ್ ಸ್ಲಿಪ್ಪನ್ನು ಅವರ ನೋಡಲ್ ಸೆಂಟರ್ ಅವರು ಕೊಡ್ತಾರೆ. ಸೊ ಅದನ್ನು ಪಡ್ಕೋಬೇಕಾಗುತ್ತೆ. ಸೊ ಹೀಗಾಗಿ ವಿದ್ಯಾರ್ಥಿಗಳು ಈ ಮೂರು ಕೆಲಸನ ಮಾಡಬೇಕಾಗಿರುತ್ತೆ ಹೆಸರು ಬಂದಿರತಕ್ಕಂಥವ್ರು. ಮೂರನೇದು ಪ್ರಮುಖವಾಗಿ ನಾಲ್ಕನೇದೇನೆಂದರೆ ಜನವರಿ 22, 2024ರ ಒಳಗಾಗಿ ನೀವು ಅಡ್ಮಿಷನ್ ಆಗಬೇಕಾಗುತ್ತೆ. ಜನವರಿ 22, 2024ರ ಒಳಗಾಗಿ ಸೆಕೆಂಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿರ್ತಕ್ಕಂಥ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಬೇಕು. ಇಲ್ಲ ಅಂತಂದರೆ ನಿಮ್ಮದು ಸೀಟ್ ಕ್ಯಾನ್ಸಲ್ ಆಗುತ್ತೆ. ಸೊ ಅಂದರೆ ವಿದ್ಯಾರ್ಥಿಗಳು ಇಲ್ಲಿ ಅಡ್ಮಿಷನ್ ಸ್ಲಿಪ್ಪಲ್ಲಿ ಡೇಟ್ ಕೊಟ್ಟಿದ್ದಾರೆ ಅಂದರೆ ಇನ್ನು ಮುಂದಕ್ಕೆ ಸೊ ಆಗ್ಬಹುದಾಗಿರುತ್ತೆ, ಡಿಪೆಂಡಿಂಗ್ Colleges ಅಂತ ಹೇಳ್ತಾ. ಸೊ ಈಗ ಎರಡನೇದು, ಹಣ ಪಾವತಿಸಿದ ಅಭ್ಯರ್ಥಿಗಳು ಮುಂದಿನ ಸುತ್ತಿನ ಅರ್ಹತೆಯನ್ನು ಕಳೆದುಕೋತಾರೆ. ಇವಾಗ ನೀವು ಚಲನ್ ಡೌನ್ಲೋಡ್ ಮಾಡ್ಕೋತೀರಾ, SBI bank ಹೋಗಿ ಹಣ ಕಟ್ತೀರಾ ಅಂದರೆ ನೀವು ಚಲನ್ ಡೌನ್ಲೋಡ್ ಮಾಡ್ಕೊಂಡ್ರೆ ಸಮಸ್ಯೆ ಇರಲಿಕ್ಕಿಲ್ವೇನೋ, ಬಟ್ ಆದರೆ ಹಣ ಕಟ್ಟಿದ್ದೀರಾ ಅಂತಂದರೆ ನೀವು ಸೆಕೆಂಡ್ ರೌಂಡ್ನ ಅರ್ಹತೆ ಕಳ್ಕೊತೀರಾ. ಅಂದರೆ ನೀವು ಥರ್ಡ್ ರೌಂಡ್ ಏನು ಬರುತ್ತಲ್ಲ, ನೆಕ್ಸ್ಟ್ ರೌಂಡು ಥರ್ಡ್ ರೌಂಡು, ಅದಕ್ಕೆ ಅರ್ಹತೆನ ಕಳ್ಕೊತೀರಾ ವಿದ್ಯಾರ್ಥಿಗಳು. ಹಾಗಾಗಿ ಈ ಒಂದು ಅರ್ಹತೆಯನ್ನು ಕಳ್ಕೊತಾರೆ. ಆದ್ದರಿಂದ ಹಂಚಿಕೆಯಾದ ಕಾಲೇಜು ಇಷ್ಟ ಇಲ್ಲ ಅಂತಂದರೆ ಈ ಒಂದು ಚಲನ್ ಡೌನ್ಲೋಡ್ ಮಾಡದೆ ಮುಂದಿನ ಸುತ್ತನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಚಲನ್ ಡೌನ್ಲೋಡ್ ಮಾಡಬೇಕಿಲ್ಲ, ನಿಮ್ಗೆ ಸಿಕ್ಕಿರುವಂಥ ಕಾಲೇಜ್ ಬೇಡ ಅಂದರೆ ನೆಕ್ಸ್ಟ್ ರೌಂಡ್ ಅಂತ ಆಯ್ಕೆ ಮಾಡಬೇಕಾಗಿರುತ್ತೆ. ಮುಂದಿನ ಸುತ್ತಿನಗೆ ಆನ್ಲೈನಲ್ಲಿ ಆಯ್ಕೆ ಮಾಡದ ಅಭ್ಯರ್ಥಿಗಳು ಮುಂದಿನ ಸುತ್ತಿನ ಆಯ್ಕೆಗೆ ಪರಿಗಣಿಸೋದಿಲ್ಲ ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ಆನ್ಲೈನಲ್ಲಿ ಆಯ್ಕೆ ಮಾಡಬೇಕಂತೆ, ನೆಕ್ಸ್ಟ್ ರೌಂಡ್ ನನಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಸೆಲೆಕ್ಟ್ ಮಾಡಿದಾಗ ಮಾತ್ರ ನಿಮಗೆ ನೆಕ್ಸ್ಟ್ ರೌಂಡ್ಗೆ ಪರಿಗಣಿಸ್ತಾ, ಇಲ್ಲ ಅಂದರೆ ಪರಿಗಣಿಸೋದಿಲ್ಲ ಅಂತ. ಇದೇನು ಎತ್ತ, ಇದ್ರ ಬಗ್ಗೆ ಮುಂದಿನ ವೀಡಿಯೋಸಲ್ಲೆಲ್ಲ ಮಾಹಿತಿನ ಕೊಡ್ತೇವೆ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಆರಾಮಾಗಿ ನಿಮ್ಮ ಹೆಸರು ಇದೆಯಾ ಏನು ಎತ್ತ ಅಂತೆಲ್ಲ ನೋಡೋದ್ರ ಮುಖಾಂತರ ಈಗ ನೋಡಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇನ್ನು ಮುಂದೆ ಆದಷ್ಟು ಬೇಗ ವಿಡಿಯೋಸನ್ನು ಮಾಡಲಿಕ್ಕೆ ನಾನು ಕೂಡ ಬರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ.